ಅಕ್ಕಾರ, ನಿಮ್ ಮುಂದೆ ಏನ್ ಮುಚ್ಚಿಡೋದು ಹೇಳ್ರಿ. ಒಬ್ರಿಗಿಂತ ಒಬ್ರು ದೊಡ್ಡ ಪಾಟಿ ಕನ್ಯೆಗಳು ಕ್ಯೂ ಹಚ್ಚಿದ್ರಿ ಅವ್ನು. ಆದ್ರೆ ಯಾವಾಗ ನಿಮ್ ಹುಡುಗಿನ ನೋಡ್ದಲ್ಲ, ಅವಾಗ ಅನ್ಕೊಂಡೆ ನೋಡ್ರಿ, ನಮ್ಮ ಮನಿ ಸೊಸಿ ಈಕಿನ. ಕೇಳ್ರಿ ಅವ್ನ್, ಬೇಕಾದ್ರೆ ಕೇಳ್ರಿ. ಅಣ್ಣಾರ, ಈಗಿಂತ ನನ್ನ ಮದ್ವೆ ತಯಾರಿ ಚಾಲೂ ಮಾಡ್ಬಿಡ್ರಿ, ಕೆಲ್ಸ ಆತ್ ನೋಡ್ರಿ ನಿಮಗೆ. ಇದೊಂದ್ ಮಾತು ತಿಳ್ಕೊಂಬಿಡ್ರಿ, ಆ ಸೊಸಿನ್ ಕರ್ಕೊಂಡ್ ಹೊಂಟಿಲ್ಲ, ನಾ ನಮ್ಮ ಮಗನ್ ಕರ್ಕೊಂಡ್ ಹೊಂಟೆ. ಅಣ್ಣಾರ, ಏನ್ ಹೇಳಕತ್ತೀರಿ? ವರದಕ್ಷಿಣೆ ಮಾತಾ ಎತ್ತಕ್ ಹೋಗ್ಬೇಡ್ರಿ. ನಮ್ಮ ಇಡೀ ಮಂತಂದಾಗ ಒಬ್ಬೊಂದು ಸರ್ಕಾರಿ ನೌಕರಿ ಐತ್ ನೋಡ್ರಿ. ನಿಮ್ ಮಗಳ ರಾಣಿ ರಾಣಿಗತ್ಲೆ ಇರ್ತಾ. ನನ್ ದೊಡ್ಡ ಮಗ ರೀ ಬಿಸ್ನೆಸ್ ಮಾಡ್ತಾನ ನೋಡ್ರಿ. ಅವ್ರ ಮಾವಾರ ಅವ್ನ ಮದ್ವ್ಯಾಗ ಸ್ವಿಫ್ಟ್ ಡಿಸೈರ್ ಗಿಫ್ಟ್ ಮಾಡ್ಯಾರ ನೋಡ್ರಿ. ನೀವು ನಿಮ್ ಮಗಳಿಗೆ ಫಾರ್ಚುನರ್ ಕಿನಂತೂ ಕಮ್ಮಿ ಕೊಡೋಂಗಿಲ್ಲ, ಹೌದಿಲ್ಲ ರೀ? ನಾ ಆದ್ರೂ ವರದಕ್ಷಿಣೆ ವಿರುದ್ಧದೆ ನೋಡ್ರ. ಮತ್ತ ಅದ್ರ ತಂದೆ ತಾಯಿಗೆ ಆಸೆ ಇರ್ತದಲ್ರಿ, ಏನಾದ್ರು ಮಕ್ಕಳಿಗೆ ಗಿಫ್ಟ್ ಕೊಡ್ಬೇಕಂತಂದೆ. ನಾವು ದೊಡ್ಡ ಮಗನ್ ಬೀಗ್ರಿಗೆ ಹೇಳ್ಬಿಟ್ಟಿದ್ವಿ, ಪುಟ್ಟರಿ ಮೇಲೆ ಕಳಿಸ್ಕೊಡ್ರಿ ಮಗಳಿಗಂತ. ಮರ್ಯಾದಿಗೆ ಅಂಜಿ ನಡೆಯೋರು, ತಗ್ಗಿ ಬಗ್ಗಿ ನಡೆಯೋರು. ಇಷ್ಟು ಬ್ಯಾಡ ಅಂದ್ರೂ ರೀ, ಹತ್ತು ಲಕ್ಷ ರೂಪಾಯಿ, ದಪ್ಪನ್ ಬಂಗಾರ ಚೇನ್, ನಾಲ್ಕೈದು ಉಂಗ್ರ, ಮನಿ ಮಂದಿ ಎಲ್ಲಾರ್ಗು ಅರ್ಬಿ ಏನ್ ಕೊಟ್ರಿ, ಹೇಳಾಕ ಹೋಗ್ಬೇಡ್ರಿ. ಬಿಡ್ರಿ, ಇವೆಲ್ಲ ಮಾತ್ ಹಳೆವಾದ. ಮತ್ ನಿಮ್ಗೂ ಸರ್ಕಾರಿ ನೌಕರಿದವನ ಹಳೆಯ ಸಿಗಾತಾನ. ಮರ್ಯಾದೆ ಹತ್ರ ಮಂತನ ನಮ್ ಮರ್ಯಾದಿಗೆ ಅಂಜಿ ನಡೆಯೋರು, ತಗ್ಗಿ ಬಗ್ಗಿ ನಡೆಯೋರು.